ಇಂದು ಮುಂಜಾನೆ ಭಾಗ್ಯಮ್ಮ ದೇವಸ್ಥಾನಕ್ಕೆ ಹೋಗಲು ತಯಾರಾಗುತ್ತಿದ್ದರು. ಅವರು ಪ್ರತಿದಿನ ತಪ್ಪದೆ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಅವರ ಸೊಸೆ ಸುಮಿತ್ರಾ ಅವಳ ಗಂಡನಿಗೆ ಹೇಳುತ್ತಿದ್ದಳು, ಪ್ರತಿದಿನ ಬೆಳಿಗ್ಗೆ ಈ ಕಟಕಟ ಶಬ್ದದಿಂದ ನಾನು ಬೇಸತ್ತು ಹೋಗಿದ್ದೇನೆ. ಬೆಳಗ್ಗಿನ ಸಮಯ ಸರಿಯಾಗಿ ನಿದ್ದೆ ಮಾಡಲು ಬಿಡುವುದಿಲ್ಲ. ನಿಮ್ಮ ಅಮ್ಮ ಬೆಳಿಗ್ಗೆಯೇ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗುತ್ತಾರೆ. ಇಲ್ಲಿ ಎಲ್ಲ ಕೆಲಸವನ್ನು ನಾನು ಒಬ್ಬಳೇ ಮಾಡಬೇಕು. ಆದರೆ ಸುಮಿತ್ರಾ, ಹಾಗೇನಿಲ್ಲ, ಮನೆಯ ಎಲ್ಲ ಕೆಲಸವನ್ನು ನೀನೆಲ್ಲಿ ಮಾಡುತ್ತೀಯಾ? ಕಸ ಗುಡಿಸಲು, ಪಾತ್ರೆ ತೊಳೆಯಲು ಕೆಲಸದವರನ್ನು ಇಟ್ಟುಕೊಂಡಿದ್ದೀಯಲ್ಲ. ತರಕಾರಿ ಸ್ವಚ್ಛ ಮಾಡುವುದು, ಹೆಚ್ಚುವ ಕೆಲಸವನ್ನು ಅಮ್ಮ ಮಾಡುತ್ತಾರೆ. ಮತ್ತು ನೀನು ಬೆಳಿಗ್ಗೆ ಬೆಳಿಗ್ಗೆ ಕೂಗಾಡಲು ಶುರು ಮಾಡುತ್ತೀಯ. ಮನೆಯಲ್ಲಿ ಕಸ ಗುಡಿಸುವುದು, ಪಾತ್ರೆ ತೊಳೆಯುವುದು ಬಿಟ್ಟು ಬೇರೆ ಕೆಲಸ ಬಹಳ ಇರುತ್ತದೆ. ನಿಮ್ಮ ಅಮ್ಮ 2 ಗಂಟೆ ಕಾಲ ದೇವಸ್ಥಾನದಲ್ಲಿ ಕಳೆದು ಬರುತ್ತಾರೆ. ಅಷ್ಟೊತ್ತಿಗಾಗಲೇ ನಾನು ಎಲ್ಲ ಕೆಲಸವನ್ನು ಮುಗಿಸಿ ಬಿಡುತ್ತೇನೆ. ನನಗೆ ಒಂದು ವಿಷಯ ಅರ್ಥವಾಗುತ್ತಿಲ್ಲ. ನಿಮ್ಮ ಅಮ್ಮನಿಗೆ ಮನೆಯಲ್ಲಿ ಇರಲು ಇಷ್ಟವಿಲ್ಲದಿದ್ದರೆ ಅವರನ್ನು ವೃದ್ಧಾಶ್ರಮಕ್ಕೆ ಏಕೆ ಕಳುಹಿಸಬಾರದು? ಅವರಿಗೆ ಅಲ್ಲಿ ಅವರ ವಯಸ್ಸಿನ ಫ್ರೆಂಡ್ಸ್ ಸಿಗುತ್ತಾರೆ. ಸುಮಿತ್ರಾ, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೇನೆ, ಅಮ್ಮನ ಬಗ್ಗೆ ನೀನು ಹೀಗೆಲ್ಲ ಮಾತನಾಡಬೇಡ. ನಾನು ನಿನ್ನ ಜೊತೆ ಜಗಳ ಮಾಡಿ ನನ್ನ ಸಮಯವನ್ನು ಏಕೆ ವ್ಯರ್ಥ ಮಾಡಿಕೊಳ್ಳುತ್ತಿದ್ದೇನೆಂದು ನನಗೇ ಅರ್ಥವಾಗುತ್ತಿಲ್ಲ. ಇದು ನಿನ್ನ ದಿನನಿತ್ಯದ ಕೆಲಸ. ಈಗ ನನಗೆ ನೆಮ್ಮದಿಯಾಗಿ ನಿದ್ದೆ ಮಾಡಲು ಬಿಡು. ಮಗನ ಕೋಣೆಯ ಬಾಗಿಲು ಸ್ವಲ್ಪ ತೆರೆದಿರುವುದರಿಂದ ಮಗ ಮತ್ತು ಸೊಸೆಯ ಎಲ್ಲ ಮಾತುಗಳನ್ನು ಭಾಗ್ಯಮ್ಮ ಕೇಳಿಸಿಕೊಂಡಿದ್ದರು. ಅವರು ಕೂಡ ಇದು ತನ್ನ ಸೊಸೆಯ ದಿನನಿತ್ಯದ ಕೆಲಸ ಎನ್ನುವುದು ಅರ್ಥ ಮಾಡಿಕೊಂಡಿದ್ದರು. ಅವರ ಸೊಸೆ ಮನೆಯಲ್ಲಿ ಯಾರಿಗೂ ನೆಮ್ಮದಿಯಾಗಿ ಇರಲು ಬಿಡುತ್ತಿರಲಿಲ್ಲ. ಹಾಗಾಗಿ ಅವರು ಸ್ವಲ್ಪ ಸಮಯ ನೆಮ್ಮದಿಗಾಗಿ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಕೆಲವು ವರ್ಷಗಳ ಹಿಂದೆ ಅವರ ಗಂಡ ನಿಧನರಾಗಿದ್ದರು. ಒಬ್ಬ ಮಗ ವಿಶ್ವಾಸ್ನ ವಿನಃ ಅವರಿಗೆ ಬೇರೆ ಯಾರೂ ಇರಲಿಲ್ಲ. ಅವರು ಮದುವೆಯಾಗಿ 10 ವರ್ಷಗಳ ನಂತರ ವಿಶ್ವಾಸ್ ಜನಿಸಿದನು. ಹೀಗಾಗಿ ಅವರು ಅವನ ಜೊತೆ ಇರದೆ ಇನ್ನೆಲ್ಲಿಗೆ ಹೋಗಲು ಸಾಧ್ಯ? ವಿಶ್ವಾಸ್ ಕೂಡ ಅವರ ಅಮ್ಮನ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದನು. ವಿಶ್ವಾಸ್ ಮತ್ತು ಸುಮಿತ್ರಾ ಅವರಿಗೆ ಒಬ್ಬ ಮಗ ಇದ್ದನು. ವೇದಾಂತನು ಅಜ್ಜಿಯನ್ನು ತುಂಬಾ ಇಷ್ಟಪಡುತ್ತಿದ್ದನು. ಆದರೆ ಸುಮಿತ್ರಾಳಿಗೆ ಅತ್ತೆಯನ್ನು ಕಂಡರೆ ಆಗುತ್ತಿರಲಿಲ್ಲ. ಮೊಮ್ಮಗನೊಂದಿಗೆ ಭಾಗ್ಯಮ್ಮ ನಗುನಗುತ್ತಾ ಇರುತ್ತಿದ್ದರು. ಆದರೆ ಸೊಸೆಯ ಸಿಡುಕು ಮುಖ ನೋಡುತ್ತಿದ್ದಂತೆ ಅವರ ನಗು ಮಾಯವಾಗುತ್ತಿತ್ತು. ಅವರು ಸಹನೆಯಿಂದ ಇರುತ್ತಿದ್ದರು. ವೇದಾಂತ್ ಅವರನ್ನು ಎಷ್ಟು ಇಷ್ಟಪಡುತ್ತಿದ್ದನೆಂದರೆ ಅವರೊಂದಿಗೆ ಯಾವ ಮಾತನ್ನು ಹಂಚಿಕೊಳ್ಳದೆ ಇರುತ್ತಿರಲಿಲ್ಲ. ಸುಮಿತ್ರಾಳಿಗೆ ಈ ವಿಷಯ ಇಷ್ಟವಾಗುತ್ತಿರಲಿಲ್ಲ. ವಿಶ್ವಾಸ್ ಕೆಲಸ ಮುಗಿಸಿ ಆಫೀಸ್ನಿಂದ ಮನೆಗೆ ಬರುತ್ತಿದ್ದಂತೆ ಸುಮಿತ್ರಾಳದು ಒಂದೇ ಮಾತಾಗಿತ್ತು. ನಿಮ್ಮ ಅಮ್ಮನ ಚಾಕರಿ ಮಾಡಿ ಮಾಡಿ ನಾನು ಸುಸ್ತಾಗಿ ಹೋಗಿದ್ದೇನೆ. ನಿಮ್ಮ ಅಮ್ಮ ದಿನಪೂರ್ತಿ ಕೆಮ್ಮುತ್ತಾ ಇರುತ್ತಾರೆ. ನನಗೆ ಇದರಿಂದ ಮುಕ್ತಿ ಬೇಕು. ಭಾಗ್ಯಮ್ಮ ತಮ್ಮ ಸೊಸೆಗೆ ಕೆಲಸದ ಭಾರ ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದ್ದರು. ಅವರ ಆರೋಗ್ಯ ಸರಿ ಇದ್ದಾಗ ಮನೆ ಕೆಲಸದಲ್ಲಿ ಸೊಸೆಗೆ ಸಹಾಯ ಮಾಡುತ್ತಾರೆ. ಮನೆ ಕೆಲಸದವರು ಬರದಿದ್ದರೆ ಪಾತ್ರೆ ತೊಳೆಯುವುದು, ಕಸಗುಡಿಸುವುದನ್ನು ಮಾಡುತ್ತಾರೆ. ಆದರೆ ಸೊಸೆಯ ತಲೆಯಲ್ಲಿ ಅವರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುವ ಭೂತ ಹೊಕ್ಕಿದೆ. ಈ ಕಾರಣಕ್ಕಾಗಿ ಮನೆಯಲ್ಲಿ ದಿನವೂ ಜಗಳದ ವಾತಾವರಣ ಇರುತ್ತದೆ. ಆದರೆ ವಿಶ್ವಾಸ್ ಇದಕ್ಕೆ ಒಪ್ಪುತ್ತಿಲ್ಲ. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಸುಮಿತ್ರಾಳ ಸಂಬಂಧಿಕರು ಮನೆಗೆ ಬಂದಿದ್ದರು. ಆ ಸಮಯದಲ್ಲಿ ಭಾಗ್ಯಮ್ಮನವರಿಗೆ ಕೆಮ್ಮು ಜಾಸ್ತಿಯಾಗಿತ್ತು. ಅವರು ಜೋರಾಗಿ ಕೆಮ್ಮಲು ಶುರು ಮಾಡಿದರು. ಆ ಸಮಯದಲ್ಲಿ ಸುಮಿತ್ರಾ ಏನು ಮಾತನಾಡಲಿಲ್ಲ. ಆದರೆ ಸಾಯಂಕಾಲ ವಿಶ್ವಾಸ್ ಮನೆಗೆ ಬರುತ್ತಿದ್ದಂತೆ ಮತ್ತೆ ಜಗಳ ಶುರು ಮಾಡಿದಳು. ಅತ್ತೆಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲೇಬೇಕೆಂದು ಹಠ ಮಾಡಿದಳು.
ಆ ದಿನ ರಾತ್ರಿ ಎಲ್ಲರೂ ಮಲಗಿದ್ದರು. ವಿಶ್ವಾಸ್ನು ನೀರು ಕುಡಿಯುವ ಸಲುವಾಗಿ ರೂಮಿನಿಂದ ಎದ್ದು ಹೊರಗಡೆ ಬಂದನು. ನೋಡಿದರೆ ಅಮ್ಮನ ಕೋಣೆಯ ದೀಪ ಉರಿಯುತ್ತಿತ್ತು. ವಿಶ್ವಾಸ್ ಒಳಗೆ ಹೋಗಿ ನೋಡಿದನು. ಅಮ್ಮ ಯಾವುದೋ ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ವಿಶ್ವಾಸ್ ಅಮ್ಮನ ಹತ್ತಿರ ಹೋಗಿ ಅವರ ಭುಜದ ಮೇಲೆ ತಲೆ ಹಾಕಿ ಕುಳಿತುಕೊಂಡನು. ಏನಾಯ್ತಮ್ಮ, ಏನಾದರೂ ಸಮಸ್ಯೆಯೇ? ಮಗ, ನನ್ನ ಕಾರಣದಿಂದ ನೀವಿಬ್ಬರೂ ಪ್ರತಿದಿನ ಜಗಳ ಮಾಡುತ್ತೀರಿ. ಮನೆಯ ವಾತಾವರಣ ಕೆಟ್ಟು ಹೋಗಿದೆ. ಮಗ, ನನ್ನ ಜೀವನ ಮುಗಿದಿದೆ. ಈಗ ನನಗೆ ಒಂದೇ ಆಸೆ, ನೀವು ಚೆನ್ನಾಗಿರಬೇಕು. ಹೀಗಾಗಿ ನಾನು ಹೇಳುತ್ತಿದ್ದೇನೆ. ನೀನು ನನ್ನನ್ನು ರಿಷಿಕೇಶದಲ್ಲಿರುವ ವೃದ್ಧಾಶ್ರಮದಲ್ಲಿ ಬಿಟ್ಟು ಬಾ. ಆದರೆ ಅಮ್ಮ, ನಾನು ಬದುಕಿರುವಾಗ ನಿನ್ನನ್ನು ನನ್ನಿಂದ ಹೇಗೆ ದೂರ ಮಾಡಿಕೊಳ್ಳಲಿ? ನಾನು ನಿಮ್ಮನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ. ನಾನು ಇಂದು ಏನಾಗಿದ್ದೇನೋ ಅದು ನಿಮ್ಮ ಪರಿಶ್ರಮದಿಂದ. ನಾನು ನನ್ನ ಕರ್ತವ್ಯದಿಂದ ಮುಕ್ತನಾಗಲು ಇಚ್ಛಿಸುವುದಿಲ್ಲ. ಆದರೆ ಮಗನೇ, ನನಗೆ ವೈಷಮ್ಯದಿಂದ ಕೂಡಿದ ಈ ಮನೆಯ ವಾತಾವರಣ ಇಷ್ಟವಾಗುತ್ತಿಲ್ಲ. ನೀನು ನನ್ನನ್ನು ಸ್ವಲ್ಪ ದಿನದ ಮಟ್ಟಿಗೆ ವೃದ್ಧಾಶ್ರಮದಲ್ಲಿ ಬಿಟ್ಟು ಬಾ. ಇಲ್ಲಿ ಎಲ್ಲವೂ ಸರಿ ಹೋದ ಮೇಲೆ ಪುನಃ ನೀನು ನನ್ನನ್ನು ಕರೆದುಕೊಂಡು ಬಾ. ನೀರು ಗಾಳಿ ಬದಲಾದರೆ ನನಗೂ ಹಿತವೆನಿಸುತ್ತದೆ. ಇಂದಿನ ದಿನಗಳಲ್ಲಿ ವೃದ್ಧಾಶ್ರಮದಲ್ಲಿಯೂ ಒಳ್ಳೆಯ ಸವಲತ್ತನ್ನು ನೀಡಲಾಗುತ್ತದೆ. ನನಗೂ ಅಲ್ಲೇ ನನ್ನ ವಯಸ್ಸಿನ ಸಹಪಾಠಿಗಳು ಸಿಗುತ್ತಾರೆ. ನನ್ನ ಮನಸ್ಸಿಗೂ ನೆಮ್ಮದಿ ಸಿಗುವುದು. ನಿಮಗೆ ನೋಡಬೇಕೆನಿಸಿದಾಗ ನೀವು ನನ್ನನ್ನು ಭೇಟಿಯಾಗಲು ಬನ್ನಿ. ಅಮ್ಮನ ಈ ರೀತಿಯ ಮಾತು ಕೇಳಿ ವಿಶ್ವಾಸ್ ಒಂದೇ ಸಮನೆ ಅಮ್ಮನ ಮುಖವನ್ನೇ ನೋಡುತ್ತಿದ್ದನು. ಅವರ ಮುಖದಲ್ಲಿ ಮುಗುಳ್ನಗು ಇತ್ತು. ಆದರೆ ಕಣ್ಣಿನಲ್ಲಿ ನೀರು ತುಂಬಿದ್ದನ್ನು ವಿಶ್ವಾಸ್ ನೋಡಿದ್ದನು. ಮನಸ್ಸಿಲ್ಲದಿದ್ದರೂ ಪರಿಸ್ಥಿತಿಯ ಒತ್ತಡದಿಂದ ವಿಶ್ವಾಸ್ ಹೋಗಿ ಹಾಸಿಗೆ ಮೇಲೆ ಮಲಗಿಕೊಂಡನು. ಅವನ ಕಣ್ಣಿನಿಂದ ನಿದ್ದೆ ಮಾಯವಾಗಿತ್ತು. ಅಮ್ಮನ ಬಗ್ಗೆ ಯೋಚಿಸಿ ವಿಶ್ವಾಸ್ ಆ ಕಡೆ ಈ ಕಡೆ ಮಗ್ಗಲು ಬದಲಾಯಿಸಿ ಒದ್ದಾಡುತ್ತಿದ್ದನು. ಅವನು 5 ವರ್ಷದವನಿದ್ದಾಗ ಅವನ ತಂದೆ ನಿಧನ ಹೊಂದಿದರು. ಸಂಬಂಧಿಕರು ಅವನ ತಾಯಿಗೆ ಬೇರೆ ಮದುವೆ ಮಾಡಿಕೊಳ್ಳಲು ತಿಳಿಸಿದರು. ಆದರೆ ಅವರು ಬೇರೆ ಮದುವೆ ಮಾಡಿಕೊಳ್ಳದೆ ತನ್ನ ಮಗನನ್ನು ಬೆಳೆಸಲು ನಿರ್ಧರಿಸಿದ್ದರು. ತನ್ನ ಮಗನಿಗೆ ತಾಯಿ ಮತ್ತು ತಂದೆಯ ಪ್ರೀತಿಯನ್ನು ಕೊಡಲು ತೀರ್ಮಾನಿಸಿದ್ದರು. ಅವರು ಹೆಚ್ಚು ಓದು ಬರಹ ಕಲಿತಿರಲಿಲ್ಲ. ಆದರೆ ಅಡುಗೆಯನ್ನು ತುಂಬ ಚೆನ್ನಾಗಿ ಮಾಡುತ್ತಿದ್ದರು. ಮನೆಯಲ್ಲಿದ್ದು ಟಿಫಿನ್ ಸರ್ವಿಸ್ ಶುರು ಮಾಡಿದರು. ಹಗಲು ರಾತ್ರಿ ದುಡಿದು ಮಗನನ್ನು ಓದಿಸಿದ್ದರು. ಈಗ ಅವನು ಸರ್ಕಾರಿ ಬ್ಯಾಂಕಿನ ಮ್ಯಾನೇಜರ್ ಆಗುವಂತೆ ಮಾಡಿದ್ದರು. ಅವನು ಅವರ ಅಮ್ಮನ ಕಷ್ಟದ ದಿನಗಳನ್ನು ನೋಡಿದ್ದರಿಂದ ಅವನು ತನ್ನ ಹೆಂಡತಿ ಕೆಲಸಕ್ಕೆ ಹೋಗದೆ ಮನೆಯನ್ನು ನೋಡಿಕೊಂಡು ಅಮ್ಮನ ಸೇವೆ ಮಾಡಿಕೊಂಡು ಇದ್ದರೆ ಸಾಕು ಎಂದುಕೊಂಡಿದ್ದನು. ಆದರೆ ವಿಶ್ವಾಸ್ಗೆ ಇದ್ದ ಅಮ್ಮನ ಮೇಲಿನ ಪ್ರೀತಿ ಸುಮಿತ್ರಾಳಿಗೆ ಇಷ್ಟವಾಗಲಿಲ್ಲ. ಅವಳ ಕೋಪಕ್ಕೆ ಇನ್ನೊಂದು ಕಾರಣವೆಂದರೆ ಅವಳ ಮಗ ವೇದಾಂತ್ ಕೂಡ ಅಮ್ಮನಿಗಿಂತ ಹೆಚ್ಚಾಗಿ ಅಜ್ಜಿಯನ್ನು ಹಚ್ಚಿಕೊಂಡಿದ್ದನು. ಈ ಎಲ್ಲ ಕಾರಣದಿಂದ ಸುಮಿತ್ರಾ ತನ್ನ ಅತ್ತೆಯನ್ನು ದ್ವೇಷಿಸಲು ಶುರು ಮಾಡಿದ್ದಳು ಮತ್ತು ತನ್ನ ತೀಕ್ಷ್ಣವಾದ ಮಾತುಗಳಿಂದ ಅವರನ್ನು ಚುಚ್ಚುತ್ತಿದ್ದಳು. ಆದರೆ ಭಾಗ್ಯಮ್ಮ ಸಹನೆಯ ಮೂರ್ತಿಯಾಗಿದ್ದರು. ಆದರೆ ಸೊಸೆಯ ಬಾಯಿಂದ ಬರುವ ತೀಕ್ಷ್ಣ ಮಾತುಗಳನ್ನು ಕೇಳಿ ಅವರ ಒಳಮನಸ್ಸು ನಿಧಾನವಾಗಿ ಕುಗ್ಗಿತ್ತು. ಅವರು ಕಾಲಕ್ರಮೇಣ ಅಸ್ವಸ್ಥರಾದರು. ಕೆಲವೊಮ್ಮೆ ಅವರಿಗೆ ಕೆಮ್ಮಿ ಕೆಮ್ಮಿ ವಾಂತಿಯಾಗುತ್ತಿತ್ತು. ಈಗ ಸುಮಿತ್ರಾ ಅತ್ತೆಯನ್ನು ನೋಡಿ ಅಸಹ್ಯಪಟ್ಟುಕೊಳ್ಳುತ್ತಿದ್ದಳು ಮತ್ತು ಅವರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿಯೇ ತೀರುತ್ತೇನೆ ಎಂದು ಹಠ ಹಿಡಿದಿದ್ದಳು. ಅವಳ ಆಸೆಯಂತೆ ಭಾಗ್ಯಮ್ಮ ಸೋತು ತಾವೇ ಸ್ವತಃ ವೃದ್ಧಾಶ್ರಮಕ್ಕೆ ಹೋಗಲು ತಯಾರಾದರು. ವಿಶ್ವಾಸ್ನಿಗೆ ಅರ್ಥವಾಗಿತ್ತು, ತನ್ನ ತಾಯಿ ಈ ಮನೆಯಲ್ಲಿ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಬದುಕುತ್ತಿದ್ದಾರೆ. ಹೀಗಾಗಿ ಅವರ ಆರೋಗ್ಯ ಹದಗೆಡುತ್ತಿದೆ ಎಂದು. ವಿಶ್ವಾಸ್ ಈಗ ಪರಿಸ್ಥಿತಿಯೊಂದಿಗೆ ರಾಜಿಯಾಗಿ ತನ್ನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲು ತಯಾರಾದನು. ಆದರೆ ವೇದಾಂತ್ ತನ್ನ ಅಜ್ಜಿ ವೃದ್ಧಾಶ್ರಮಕ್ಕೆ ಹೋಗುವ ವಿಷಯ ತಿಳಿದು ಓಡಿ ಹೋಗಿ ಅಜ್ಜಿಯನ್ನು ತಬ್ಬಿಕೊಂಡು ನಾನು ಅಜ್ಜಿಯನ್ನು ಎಲ್ಲಿಗೂ ಹೋಗಲು ಬಿಡುವುದಿಲ್ಲ. ಅಜ್ಜಿ ನನ್ನ ಜೊತೆ ಇರುತ್ತಾರೆ. ಹೀಗೆ ಹೇಳುತ್ತಾ ವೇದಾಂತ್ ಜೋರಾಗಿ ಅಳಲು ಶುರು ಮಾಡಿದನು. ಮಗನು ಅಳುವುದನ್ನು ನೋಡಿ ವಿಶ್ವಾಸ್ನ ಹೃದಯ ದುಃಖಿಸಿತು. ನಂತರ ಅವನು ಮಗನಿಗೆ ಸಮಾಧಾನ ಮಾಡಿ ಅವನಿಗೆ ಅರ್ಥ ಮಾಡಿಸಿದನು. ಅಜ್ಜಿಗೆ ಸ್ವಲ್ಪ ದಿನದ ಮಟ್ಟಿಗೆ ವಿಶ್ರಾಂತಿ ಬೇಕು. ಅವರ ಆರೋಗ್ಯ ಸರಿ ಹೋದ ಮೇಲೆ ನಾವು ಅವರನ್ನು ಅಲ್ಲಿಂದ ಕರೆದುಕೊಂಡು ಬರೋಣ. ಕೊನೆ ಕ್ಷಣದಲ್ಲಿ ವಿಶ್ವಾಸ್ ತನ್ನ ಹೃದಯವನ್ನು ಗಟ್ಟಿ ಮಾಡಿಕೊಂಡು ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿದನು. ಭಾಗ್ಯಮ್ಮ ಮನೆಯಿಂದ ಹೋದ ಮೇಲೆ ವಿಶ್ವಾಸ್ ಮತ್ತು ವೇದಾಂತ್ನಿಗೆ ತುಂಬಾ ಬೇಜಾರಾಗಿತ್ತು. ಆದರೆ ಸುಮಿತ್ರಾಳ ಖುಷಿಗೆ ಪಾರವೇ ಇರಲಿಲ್ಲ. ವೇದಾಂತ್ ಶಾಲೆಯಿಂದ ಮನೆಗೆ ಬಂದ ಮೇಲೆ ಅಜ್ಜಿಯ ರೂಮಿನಲ್ಲಿ ಸುಮ್ಮನೆ ಕುಳಿತುಕೊಳ್ಳುತ್ತಿದ್ದನು. ಸುಮಿತ್ರಾ ಅವನನ್ನು ತನ್ನ ಜೊತೆ ಬಂದು ಕುಳಿತುಕೊಳ್ಳಲು ಹೇಳುತ್ತಿದ್ದಳು. ಆದರೆ ಅವನು ಒಬ್ಬನೇ ಕುಳಿತುಕೊಳ್ಳಲು ಇಷ್ಟಪಡುತ್ತಿದ್ದನು. ಆ ದಿನದ ನಂತರ ವಿಶ್ವಾಸ್ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಟ್ಟನು. ಅವನಿಗೆ ಒಂದು ತಿಂಗಳು ಹೇಗೆ ಕಳೆಯಿತೆಂದು ಗೊತ್ತೇ ಆಗಲಿಲ್ಲ. ಅವನು ತುಂಬಾ ಸಲ ಅಮ್ಮನನ್ನು ಮನೆಗೆ ಕರೆದುಕೊಂಡು ಬರಬೇಕೆಂದು ಯೋಚಿಸಿದ್ದನು. ಆದರೆ ಯಾವುದಾದರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಿದ್ದನು. ಹೀಗೆ 3 ತಿಂಗಳು ಕಳೆದು ಹೋದವು. ಒಂದು ದಿನ ವಿಶ್ವಾಸ್ನಿಗೆ ವೃದ್ಧಾಶ್ರಮದಿಂದ ಫೋನ್ ಬಂದಿತು. ಮಿಸ್ಟರ್ ವಿಶ್ವಾಸ್, ನಿಮ್ಮ ಅಮ್ಮ ನಿನ್ನೆ ರಾತ್ರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಆದಷ್ಟು ಬೇಗನೆ ವೃದ್ಧಾಶ್ರಮಕ್ಕೆ ಬಂದು ಬಿಡಿ. ಈ ಮಾತನ್ನು ಕೇಳಿ ವಿಶ್ವಾಸ್ ದಿಗ್ಭ್ರಮೆಗೊಂಡು ತನ್ನ ತಲೆಯನ್ನು ಹಿಡಿದುಕೊಂಡು ನೆಲದ ಮೇಲೆ ಕುಸಿದು ಕುಳಿತನು ಮತ್ತು ಅಳುತ್ತಾ ಹೇಳಿದನು, ನಾನೆಂಥ ಕ್ರೂರಿ ಮಗ, ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದೆ ಮತ್ತು ಅವರನ್ನು ಕರೆದುಕೊಂಡು ಬರುವುದಿರಲಿ, ಒಮ್ಮೆಯೂ ಅವರನ್ನು ನೋಡಲು ಸಹ ಹೋಗಲಿಲ್ಲ. ನಾನು ನನ್ನ ಅಮ್ಮನನ್ನು ಹೇಗೆ ಮರೆತು ಬಿಟ್ಟೆ? ಅವರು ತಮ್ಮ ಪೂರ್ತಿ ಜೀವನವನ್ನು ನನಗಾಗಿ ಕಳೆದಿದ್ದರು. ಅವರ ಮಡಿಲಿನಲ್ಲಿ ತಲೆಯಿಟ್ಟು ಮಲಗಿದರೆ ನನಗೆ ಜಗತ್ತಿನ ಎಲ್ಲ ನೋವು ಮರೆತು ಹೋಗುತ್ತಿತ್ತು. ದೇವತೆಯ ಸ್ವರೂಪಿಯಾಗಿದ್ದಳು ನನ್ನಮ್ಮ. ಅಂಥ ಅಮ್ಮನ ಜೀವನದ ಕೊನೆಯ ಕ್ಷಣದಲ್ಲಿ ನಾನು ಅವರ ಜೊತೆ ಇರಲಿಲ್ಲ. ನಾನು ಈ ಅನರ್ಥವನ್ನು ಹೇಗೆ ಮಾಡಿದೆ? ಅವನ ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಸುರಿಯುತ್ತಿತ್ತು. ಅಷ್ಟರಲ್ಲಿ ಸುಮಿತ್ರಾ ಕೂಡ ಮಾರ್ಕೆಟ್ನಿಂದ ಮನೆಗೆ ಬಂದಳು. ಅವಳು ಬಂದಾಗ ವಿಶ್ವಾಸ್ ನೆಲದ ಮೇಲೆ ಬಿದ್ದು ಕಣ್ಣೀರು ಹಾಕುತ್ತಿದ್ದನು. ಸುಮಿತ್ರಾ ಅವನನ್ನು ನೋಡಿ ಗಾಬರಿಯಾಗಿ ಕೇಳಿದಳು, ಏನಾಯಿತು, ನೀವೇಕೆ ಅಳುತ್ತಿದ್ದೀರಿ? ಅವಳನ್ನು ನೋಡುತ್ತಿದ್ದಂತೆ ವಿಶ್ವಾಸ್ ಜೋರಾಗಿ ಕಿರುಚಿ ಹೇಳಿದ, ಎಲ್ಲವೂ ನಿನ್ನಿಂದಲೇ ನಡೆದಿರುವುದು. ಇದಕ್ಕೆಲ್ಲ ನೀನೇ ಕಾರಣ. ಆದರೆ ನಾನೇನು ಮಾಡಿದೆ? ಏನಾಯಿತು? ಆಗ ವಿಶ್ವಾಸ್ ದುಃಖಭರಿತ ಧ್ವನಿಯಲ್ಲಿ ಹೇಳಿದನು, ನೀನು ನಮ್ಮ ಅಮ್ಮನಿಂದ ಬಿಡುಗಡೆ ಬೇಕು ಎಂದು ಹೇಳಿದ್ದೀಯಲ್ಲ, ಅಮ್ಮ ನಿನಗೆ ಶಾಶ್ವತವಾಗಿ ಬಿಡುಗಡೆ ಮಾಡಿದ್ದಾರೆ. ಅಮ್ಮ ನಮ್ಮನ್ನೆಲ್ಲ ಶಾಶ್ವತವಾಗಿ ಬಿಟ್ಟು ಹೋಗಿದ್ದಾರೆ. ಈ ಮಾತನ್ನು ಕೇಳಿ ಸುಮಿತ್ರಾಳಿಗೆ ಶಾಕ್ ಆಯಿತು. ವೇದಾಂತ್ ಇದನ್ನು ಕೇಳಿ ಜೋರಾಗಿ ಅಳಲು ಶುರು ಮಾಡಿದ. ಸುಮಿತ್ರಾ ವಿಶ್ವಾಸ್ನಿಗೆ ಸಾರಿ ಹೇಳುತ್ತಾ ಅವನಿಗೆ ಸಮಾಧಾನ ಮಾಡಿದಳು. ನಾವು ಆದಷ್ಟು ಬೇಗನೆ ರಿಷಿಕೇಶಕ್ಕೆ ಹೋಗಬೇಕು. ಹೊರಗಡೆ ಜೋರಾಗಿ ಮಳೆ ಬರುತ್ತಿದೆ. ಮಳೆ ಕಡಿಮೆಯಾದರೆ ನಾವು ಹೋಗಬಹುದು. ಆದರೆ ಮಳೆ ಒಂದೇ ಸಮನೆ ಜೋರಾಗಿ ಬೀಳುತ್ತಲೇ ಇತ್ತು. ವಿಶ್ವಾಸ್ ಸಮಯವನ್ನು ವ್ಯರ್ಥ ಮಾಡದೆ ಡ್ರೈವರ್ಗೆ ಫೋನ್ ಮಾಡಿದ. ನಾವು ಈಗಲೇ ರಿಷಿಕೇಶ್ಗೆ ಹೋಗಬೇಕು. ಆಗ ಡ್ರೈವರ್ ಹೇಳಿದ, ರಿಷಿಕೇಶಕ್ಕೆ ಹೋಗುವ ರಸ್ತೆಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ರಸ್ತೆಗಳು ಬಂದಾಗಿವೆ. ದ್ವೀಪದ ಸ್ಥಿತಿ ನಿರ್ಮಾಣವಾಗಿದೆ. ಈಗ ನಾವು ಹೊರಗಡೆ ಹೋಗುವುದೆಂದರೆ ಅಪಾಯವನ್ನು ಮೈಮೇಲೆ ತಂದುಕೊಂಡಂತೆ. ನಾವು ಮಳೆ ಸ್ವಲ್ಪ ಕಡಿಮೆಯಾಗುವವರೆಗೂ ಕಾಯೋಣ. ಈಗ ವಿಶ್ವಾಸ್ನಿಗೆ ವೃದ್ಧಾಶ್ರಮದಿಂದ ಎರಡನೇ ಬಾರಿ ಫೋನ್ ಬಂದಿತ್ತು. ನೀವು ಬೆಳಿಗ್ಗೆ ಬಂದು ತಲುಪದಿದ್ದರೆ ಭಾಗ್ಯಮ್ಮನವರ ಅಂತಿಮ ಸಂಸ್ಕಾರವನ್ನು ಆಶ್ರಮದ ಅಧಿಕಾರಿಗಳೇ ಮಾಡುತ್ತಾರೆ. ಆದರೆ ಮಳೆ ಕಡಿಮೆಯಾಗುವ ಯಾವ ಸೂಚನೆಯೂ ಕಾಣಿಸಲಿಲ್ಲ. ದುಃಖದ ಮನಸ್ಥಿತಿಯಲ್ಲಿ ಕುಳಿತ ವಿಶ್ವಾಸ್ ಹೀಗೆ ಯೋಚನೆ ಮಾಡುತ್ತಿದ್ದನು.
ಯಾವಾಗ ಮಳೆ ಕಡಿಮೆಯಾಗುವುದು, ನಾವು ಯಾವಾಗ ಇಲ್ಲಿಂದ ಹೊರಡುವುದು ಎಂದು. ವಿಶ್ವಾಸ್ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ ಸಮಯವನ್ನು ನೆನೆಸಿಕೊಂಡು ಪಶ್ಚಾತ್ತಾಪ ಪಟ್ಟುಕೊಳ್ಳುತ್ತಿದ್ದನು. ಒಂದು ರಾತ್ರಿ ಕಳೆದು ಬೆಳಗಾಯಿತು. ಆದರೆ ಮಳೆ ಕಡಿಮೆಯಾಗಲಿಲ್ಲ. ಅವರಿಗೆ ಬೆಳಿಗ್ಗೆಯೂ ಅಲ್ಲಿಗೆ ಹೋಗಲು ಆಗಲಿಲ್ಲ. ಆಶ್ರಮದ ಅಧಿಕಾರಿಗಳು ಅವನ ತಾಯಿಯ ಅಂತಿಮ ಸಂಸ್ಕಾರವನ್ನು ಮಾಡಿ ಮುಗಿಸಿದರು. 2 ದಿನದ ನಂತರ ವಿಶ್ವಾಸ್ ತನ್ನ ಮನೆಯವರೊಂದಿಗೆ ಆಶ್ರಮ ತಲುಪಿದನು. ಮತ್ತು ಅಮ್ಮನ ಅಸ್ಥಿಯನ್ನು ಗಂಗಾ ನದಿಯಲ್ಲಿ ಬಿಟ್ಟು ಖಾಲಿ ಕೈಯಲ್ಲಿ ದುಃಖತಪ್ತನಾಗಿ ಮನೆಗೆ ಬಂದನು. ಮನೆಗೆ ಬಂದ ಮೇಲೆ ವಿಶ್ವಾಸ್ ಮತ್ತು ಸುಮಿತ್ರಾ ತುಂಬಾ ದುಃಖದಲ್ಲಿದ್ದರು. ವಿಶ್ವಾಸ್ನಿಗೆ ಯಾವ ಕೆಲಸದಲ್ಲಿಯೂ ಆಸಕ್ತಿ ಇರಲಿಲ್ಲ. ವೇದಾಂತ್ ಈ ಘಟನೆಯಿಂದ ಬೆಚ್ಚಿ ಬಿದ್ದಿದ್ದನು. ಅಮ್ಮ ಮಾಡಿದ ಅಡುಗೆಯನ್ನು ಸುಮ್ಮನೆ ಕುಳಿತು ತಿನ್ನುತ್ತಿದ್ದನು. ಅಮ್ಮ ಎಲ್ಲಿ ಕುಳಿತುಕೊಳ್ಳಲು ಹೇಳುತ್ತಾಳೋ ಅಲ್ಲಿ ಕುಳಿತುಕೊಳ್ಳುತ್ತಿದ್ದನು. ಹೀಗೆ ಎಲ್ಲ ಕೆಲಸವನ್ನು ನಿರಾಸಕ್ತಿಯಿಂದ ಮಾಡುತ್ತಿದ್ದನು. ಆದರೆ ಪುಸ್ತಕ ತೆಗೆದು ಓದಲು ಕುಳಿತುಕೊಂಡರೆ ಒಂದು ಅಕ್ಷರವನ್ನೂ ಓದುತ್ತಿರಲಿಲ್ಲ. ಹೀಗೆ ಅವನ ಬಾಲ್ಯ ಕಳೆಯುತ್ತಿತ್ತು. ಒಂದು ದಿನ ಶಾಲೆಯಿಂದ ಮನೆಗೆ ಬಂದವನೇ ಹಾಸಿಗೆ ಮೇಲೆ ಮಲಗಿಕೊಂಡನು. ಸುಮಿತ್ರಾ ನೋಡಿದಳು, ಅವನಿಗೆ ಜ್ವರ ಬಂದಿತ್ತು. ಥರ್ಮಾಮೀಟರ್ ಹಾಕಿ ನೋಡಿದರೆ ಜ್ವರ 104 ಡಿಗ್ರಿ ಇತ್ತು. ಸುಮಿತ್ರಾ ಹೆದರಿಕೊಂಡು ವಿಶ್ವಾಸ್ನಿಗೆ ಫೋನ್ ಮಾಡಿದಳು. ಬೇಗನೆ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರ್ ಔಷಧಿಯನ್ನು ಕೊಟ್ಟರು. ಆದರೆ ಜ್ವರ ಕಡಿಮೆಯಾಗುವ ಲಕ್ಷಣಗಳು ಕಾಣಿಸಲಿಲ್ಲ. ಪ್ರತಿದಿನ 103, 104 ಡಿಗ್ರಿ ಜ್ವರ ಇರುತ್ತಿತ್ತು. ವೇದಾಂತ್ ನಿದ್ದೆಯಲ್ಲೂ ಅಜ್ಜಮ್ಮ ಅಜ್ಜಮ್ಮ ಎಂದು ಕನವರಿಸುತ್ತಿದ್ದನು. ಒಂದು ವಾರವಾದರೂ ಜ್ವರ ಕಡಿಮೆಯಾಗಲಿಲ್ಲ. ಆಗ ಅವರಿಬ್ಬರು ವೇದಾಂತ್ನನ್ನು ಮನೋವೈದ್ಯರ ಬಳಿ ಕರೆದುಕೊಂಡು ಹೋದರು. ವೇದಾಂತ್ ಯಾವಾಗಲೂ ಅಜ್ಜಮ್ಮ ನೀವು ನನ್ನ ಹತ್ತಿರ ವಾಪಸ್ ಬನ್ನಿ ಎಂದು ಬಡಬಡಿಸುತ್ತಿದ್ದನು. ಅವನ ಮಾನಸಿಕ ಸ್ಥಿತಿಯನ್ನು ನೋಡಿ ಡಾಕ್ಟರ್ ಹೇಳಿದರು, ಮಗು ಮಾನಸಿಕವಾಗಿ ತುಂಬಾ ನೊಂದುಕೊಂಡಿದೆ. ಯಾಕೆ ಇವನ ಅಜ್ಜಿ ಇವನ ಜೊತೆ ಇಲ್ಲವೇ? ವಿಶ್ವಾಸ್ ಅಮ್ಮನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದಾಗಿನಿಂದ ಇಲ್ಲಿಯವರೆಗೆ ನಡೆದ ವಿಷಯವನ್ನು ಡಾಕ್ಟರ್ ಹತ್ತಿರ ಹೇಳಿದರು. ಮತ್ತು ಇಲ್ಲಿಯವರೆಗೆ ಮಗುವಿನ ಪರಿಸ್ಥಿತಿ ಸ್ವಲ್ಪವೂ ಸುಧಾರಿಸಲಿಲ್ಲ. ಅವನ ಮಾತು ಕೇಳಿ ಡಾಕ್ಟರ್ ಹೇಳಿದರು, ನನಗೆ ಗೊತ್ತಿದೆ ಇದರಿಂದ ನಿಮಗೆ ಸ್ವಲ್ಪ ಕಷ್ಟವಾಗಬಹುದು. ಆದರೆ ನಿಮ್ಮ ಮಗನ ಪರಿಸ್ಥಿತಿ ಸುಧಾರಿಸಬೇಕೆಂದರೆ ನಿಮಗೆ ಒಂದೇ ದಾರಿ ಇರುವುದು. ನೀವು ವಯಸ್ಸಾದ ಹೆಂಗಸನ್ನು ಇವನ ಅಜ್ಜಿ ಎಂದು ಹೇಳಿ ಮನೆಗೆ ಕರೆದುಕೊಂಡು ಬರಬೇಕಾಗುತ್ತದೆ. ಮತ್ತು ನಿಮ್ಮ ಮಗನ ಪರಿಸ್ಥಿತಿ ಪೂರ್ತಿ ಸುಧಾರಿಸುವವರೆಗೂ ಅವರನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ವೈದ್ಯರ ಸಲಹೆಯನ್ನು ಕೇಳಿ ವಿಶ್ವಾಸ್ ಮತ್ತು ಸುಮಿತ್ರಾಳಿಗೆ ಸ್ವಲ್ಪ ಕಸಿವಿಸಿಯಾಯಿತು. ಆದರೆ ಅವರು ತಮ್ಮ ಮಗನ ಜೀವನಕ್ಕಾಗಿ ಏನನ್ನೂ ಮಾಡಲು ತಯಾರಿದ್ದರು. ತುಂಬಾ ಪ್ರಯತ್ನ ಪಟ್ಟ ನಂತರವೂ ವಯಸ್ಸಾದ ಯಾವ ಹೆಂಗಸು ವೇದಾಂತ್ನಿಗೆ ಅಜ್ಜಿಯಾಗಲು ಸಿಗಲಿಲ್ಲ. ಆಗ ಸುಮಿತ್ರಾ ವಿಶ್ವಾಸ್ನಿಗೆ ಹೇಳಿದಳು, ನಾವೇಕೆ ವೃದ್ಧಾಶ್ರಮದಿಂದ ಅಜ್ಜಿಯನ್ನು ದತ್ತು ತೆಗೆದುಕೊಳ್ಳಬಾರದು? ವಿಧಿ ಬರಹ ಹೇಗಿದೆ ನೋಡಿ. ಯಾವ ಸುಮಿತ್ರಾ ವೇದಾಂತ್ನ ಸ್ವಂತ ಅಜ್ಜಿಯನ್ನು ಭಾರ ಎಂದು ಭಾವಿಸಿ ವೃದ್ಧಾಶ್ರಮಕ್ಕೆ ಬಿಟ್ಟು ಬರುವಂತೆ ಮಾಡಿದ್ದಳೋ ಅದೇ ಸುಮಿತ್ರಾ ಇಂದು ವೃದ್ಧಾಶ್ರಮದಿಂದ ಅಜ್ಜಿಯನ್ನು ಕರೆದುಕೊಂಡು ಬರೋಣ ಎಂದು ಹೇಳುತ್ತಿದ್ದಾಳೆ. ವೈದ್ಯರ ಸಹಾಯದಿಂದ ದಿಲ್ಲಿಯ ಒಂದು ವೃದ್ಧಾಶ್ರಮದ ಅಧಿಕಾರಿಗಳೊಂದಿಗೆ ಮಾತನಾಡಿದರು. ಅಲ್ಲಿಯ ಅಧಿಕಾರಿಗಳು ಹೇಳಿದರು, ಕೆಲವು ದಿನಗಳ ಹಿಂದೆ ನಮ್ಮ ವೃದ್ಧಾಶ್ರಮಕ್ಕೆ ಒಬ್ಬರು ವೃದ್ಧ ಮಹಿಳೆ ಬಂದಿದ್ದಾರೆ. ಇಲ್ಲಿಯವರೆಗೆ ಅವರನ್ನು ನೋಡಲು ಅವರ ಯಾವ ಸಂಬಂಧಿಗಳು ಬಂದಿಲ್ಲ. ಅವರಿಗೆ ಕೆಲವು ದಿನಗಳ ಹಿಂದೆ ತಲೆಗೆ ಏಟು ಬಿದ್ದಿದ್ದರಿಂದ ಅವರ ಜ್ಞಾಪಕ ಶಕ್ತಿ ಹೊರಟು ಹೋಗಿದೆ. ಅವರು ಅನಾಥರಾಗಿದ್ದಾರೆ. ಹೀಗಾಗಿ ನೀವು ಅವರನ್ನು ಮನೆಯಲ್ಲಿಟ್ಟುಕೊಳ್ಳುವುದರಿಂದ ಯಾವುದೇ ತೊಂದರೆ ಇಲ್ಲ. ಅವರು ಹಸನ್ಮುಖಿಯಾಗಿದ್ದಾರೆ. ವಿಶ್ವಾಸ್ ವೈದ್ಯರ ಜೊತೆ ರಮಾ ಅವರನ್ನು ನೋಡಲು ಹೋದರು. ಅವರು ತುಂಬಾ ದಪ್ಪಗಿದ್ದರು ಮತ್ತು ಕೂದಲು ತುಂಬಾ ಚಿಕ್ಕದಾಗಿತ್ತು. ಅವರು ಕನ್ನಡಕ ಹಾಕಿಕೊಳ್ಳುತ್ತಿದ್ದರು. ಅವರ ಮುಖದ ಮೇಲೆ ಕೆಲವು ಗಾಯದ ಕಲೆಗಳಿದ್ದವು. ಅಲ್ಲಿಂದ ಬಂದ ಮೇಲೆ ವಿಶ್ವಾಸ್ ಡಾಕ್ಟರ್ ಹತ್ತಿರ ಹೇಳಿದನು, ನನ್ನ ಅಮ್ಮ ತುಂಬಾ ತೆಳ್ಳಗಿದ್ದರು ಮತ್ತು ಅವರ ಕೂದಲು ಉದ್ದ ಇತ್ತು. ಅವರು ಕನ್ನಡಕವನ್ನು ಹಾಕಿಕೊಳ್ಳುತ್ತಿರಲಿಲ್ಲ. ಹೀಗಾಗಿ ವೇದಾಂತ್ ಅವರನ್ನು ಅಜ್ಜಿ ಎಂದು ಒಪ್ಪಿಕೊಳ್ಳುತ್ತಾನೋ ಇಲ್ಲವೋ. ವೈದ್ಯರು ಹೇಳಿದರು, ನೀವು ಎಲ್ಲವನ್ನು ನನಗೆ ಬಿಟ್ಟು ಬಿಡಿ. ವೈದ್ಯರು ರಮಾ ಅವರನ್ನು ತಮ್ಮ ಹತ್ತಿರ ಕುಳಿಸಿಕೊಂಡು ವೇದಾಂತ್ನ ಜೊತೆ ಭೇಟಿ ಮಾಡಿಸಿದರು. ಆಗ ವೇದಾಂತ್ ಹೇಳಿದನು, ನೀವು ದೇವರ ಹತ್ತಿರ ಹೋಗಿದ್ರಲ್ಲವೇ, ಪುನಃ ವಾಪಸ್ ಹೇಗೆ ಬಂದ್ರಿ ಮತ್ತು ನೀವು ಹೇಗೆ ಇಷ್ಟು ದಪ್ಪ ಆಗಿರುವಿರಿ, ನಿಮ್ಮ ಕೂದಲು ಎಲ್ಲಿ ಹೋಯಿತು? ಆಗ ವೈದ್ಯರು ಹೇಳಿದರು, ವೇದಾಂತ್, ನಿನಗೆ ಹುಷಾರಿಲ್ಲದ ಕಾರಣ ದೇವರು ನಿನಗೋಸ್ಕರ ಅವರನ್ನು ಪುನಃ ವಾಪಸ್ ಕಳಿಸಿದ್ದಾನೆ. ಅವರು ಆಶ್ರಮದಲ್ಲಿ ತಮ್ಮ ಬಗ್ಗೆ ತಾವು ತುಂಬ ಕಾಳಜಿ ತೆಗೆದುಕೊಂಡು ತುಂಬ ವ್ಯಾಯಾಮವನ್ನು ಮಾಡಿದ್ದರಿಂದ ಅವರ ದೇಹ ಸ್ಥಿತಿ ಸುಧಾರಿಸಿದೆ. ಇನ್ನು ಮುಂದೆ ನೀನು ಅವರ ಜೊತೆ ಇದ್ದು ಅವರ ಹಾಗೆ ಗಟ್ಟಿಮುಟ್ಟಾಗುವೆ. ಈ ಮಾತನ್ನು ಕೇಳಿ ವೇದಾಂತ್ ತುಂಬ ಖುಷಿಪಟ್ಟನು ಮತ್ತು ಅಜ್ಜಿಯ ಕುತ್ತಿಗೆಗೆ ಜೋತು ಬಿದ್ದನು. ನಂತರ ಅಮ್ಮನಿಗೆ ಹೇಳಿದನು, ಮಮ್ಮಿ, ನನಗೆ ತುಂಬ ಹಸಿವಾಗುತ್ತಿದೆ, ನಾವು ಮನೆಗೆ ಹೋಗೋಣ. ನಾನು ಅಜ್ಜಮ್ಮಳ ಜೊತೆಯಲ್ಲಿ ಕುಳಿತು ಊಟ ಮಾಡುತ್ತೇನೆ. ಅವನ ಮಾತು ಕೇಳಿ ಸುಮಿತ್ರಾಳ ಮನಸ್ಸಿಗೆ ತುಂಬ ತೃಪ್ತಿಯಾಯಿತು. ಅವಳ ಅಂತರಾತ್ಮ ಅವಳನ್ನು ಧಿಕ್ಕರಿಸುತ್ತಿತ್ತು. ತಾನು ತನ್ನ ಅತ್ತೆ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳದಿದ್ದರೆ ಇಂದು ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ರಮಾ ಅವರು ಆ ಮನೆಗೆ ಬಹುಬೇಗನೆ ಹೊಂದಿಕೊಂಡರು. ವೇದಾಂತ್ ಕೂಡ ಅವರನ್ನು ಅಜ್ಜಮ್ಮ ಎಂದು ಒಪ್ಪಿಕೊಂಡಿದ್ದನು. ಈಗ ಎಲ್ಲವೂ ಮೊದಲಿನ ಸ್ಥಿತಿಗೆ ಬರುತ್ತಿತ್ತು. ಈಗ ಸುಮಿತ್ರಾ ಮೊದಲಿನ ಹಾಗೆ ಇರಲಿಲ್ಲ. ಅವಳು ಅಜ್ಜಿಯನ್ನು ಕೆಟ್ಟ ಮಾತುಗಳಿಂದ ಬೈಯುತ್ತಿರಲಿಲ್ಲ ಮತ್ತು ಅವರನ್ನು ಹೊರೆ ಎಂದುಕೊಂಡಿರಲಿಲ್ಲ. ಅವಳು ಅವರ ಬಗ್ಗೆ ತುಂಬ ಕಾಳಜಿ ವಹಿಸುತ್ತಿದ್ದಳು. ಆದರೆ ವೇದಾಂತ್ ತನ್ನ ಅಜ್ಜಿಯ ಬಗ್ಗೆ ಒಂದು ಬದಲಾವಣೆಯನ್ನು ಗಮನಿಸಿದ್ದನು. ತನ್ನ ಅಜ್ಜಿ ತನಗೆ ಎಲ್ಲ ಹೋಂವರ್ಕ್ ಮಾಡಿಸುತ್ತಿದ್ದಳು. ಆದರೆ ಈಗ ಅವರು ಎಲ್ಲವನ್ನು ಮರೆತು ಬಿಟ್ಟಿದ್ದಾರೆ ಎಂದು. ಆಗ ವಿಶ್ವಾಸ್ ಅವನಿಗೆ ಅರ್ಥ ಮಾಡಿಸಿದನು, ನಿನ್ನ ಅಜ್ಜಿಗೆ ಈಗ ಮೊದಲಿಗಿಂತ ಹೆಚ್ಚು ವಯಸ್ಸಾಗಿದೆ ಮತ್ತು ವಯಸ್ಸಾದ ಮೇಲೆ ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತದೆ. ಹೀಗಾಗಿ ನಿನಗೆ ಓದಿಸಲು ಆಗುತ್ತಿಲ್ಲ. ಆಗ ವೇದಾಂತ್ ಹೇಳಿದ, ಏನೂ ತೊಂದರೆ ಇಲ್ಲ ಪಪ್ಪ, ಆದರೂ ನಾನು ಈಗ ತುಂಬ ಖುಷಿಯಾಗಿದ್ದೇನೆ. ಅಮ್ಮ ಅಜ್ಜಿಗೆ ಈಗ ಬೈಯುವುದಿಲ್ಲ. ವಿಶ್ವಾಸ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಕೊರಗಿತ್ತು. ಅಮ್ಮ ಇರುವಾಗ ಮನೆಯಲ್ಲಿ ಇಂತಹ ವಾತಾವರಣ ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅವನಿಗೆ ಮತ್ತೆ ಮತ್ತೆ ಅಮ್ಮನ ನೆನಪಿನ ಜೊತೆಗೆ ಪಾಪ ಪ್ರಜ್ಞೆಯೂ ಕಾಡುತ್ತಿತ್ತು. ಒಂಟಿಯಾಗಿರುವಾಗ ಅವನು ಅಮ್ಮನನ್ನು ನೆನೆಸಿಕೊಂಡು ಅಳುತ್ತಿರುತ್ತಿದ್ದನು. ಇಂದು ವಿಶ್ವಾಸ್ ಬೆಳಿಗ್ಗೆ ಎದ್ದಾಗ ಅಮ್ಮನನ್ನು ನೆನೆಸಿಕೊಂಡು ತುಂಬ ಬೇಜಾರಿನಲ್ಲಿ ಇದ್ದನು. ಆಗ ವೇದಾಂತ್ ಮುಗುಳ್ನಗುತ್ತಾ ಅವನ ಎದುರಿಗೆ ಬಂದನು ಮತ್ತು ಹೇಳಿದ, ಪಪ್ಪ, ನೀವು ಅಳುತ್ತಿದ್ದೀರಾ? ಈಗಂತೂ ಅಜ್ಜಮ್ಮ ಕೂಡ ನಮ್ಮ ಜೊತೆ ಇದ್ದಾರೆ. ಪಪ್ಪ, ನಿಮ್ಮ ಬೇಜಾರು ಕಳೆಯಲು ನನ್ನ ಹತ್ತಿರ ಒಂದು ಐಡಿಯಾ ಇದೆ. ಇಂದು ನೀವು ಆಫೀಸ್ಗೆ ಹೋಗುವುದು ಬೇಡ. ನಾವೆಲ್ಲರೂ ಶಾಪಿಂಗ್ ಹೋಗೋಣ ಮತ್ತು ಅಜ್ಜಿಗೆ ಇಷ್ಟವಾದ ವಸ್ತುಗಳನ್ನು ತೆಗೆದುಕೊಂಡು ಬರೋಣ. ಸಾಯಂಕಾಲ ನಾವು ಪಾರ್ಕಿಗೆ ಹೋಗೋಣ. ವಿಶ್ವಾಸ್ ತುಂಬ ಬೇಜಾರಿನಲ್ಲಿ ಇದ್ದುದರಿಂದ ಸ್ವಲ್ಪ ಸಮಯ ಯೋಚಿಸಿ ಹೇಳಿದನು, ನಡಿ ಮಗನೇ, ನಾನು ಇಂದು ನಿನ್ನ ಮಾತನ್ನು ಕೇಳುತ್ತೇನೆ. ಇಷ್ಟು ಹೇಳಿದ ಮೇಲೆ ವೇದಾಂತ್ ಖುಷಿಯಿಂದ ಕುಣಿದಾಡಿದನು. ಎಲ್ಲರೂ ಬೇಗನೆ ತಯಾರಾಗಿ ಶಾಪಿಂಗ್ ಹೋದರು. ಎಲ್ಲರ ಮನಸ್ಸು ತುಂಬ ಖುಷಿಯಾಗಿತ್ತು. ಶಾಪಿಂಗ್ ಮುಗಿದ ಮೇಲೆ ಅವರು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಿದರು. ಸಾಯಂಕಾಲ ಪಾರ್ಕಿಗೆ ಹೋಗಿ ತುಂಬ ಎಂಜಾಯ್ ಮಾಡಿದರು. ಮನೆಗೆ ಬರುವ ಸಮಯವಾಗಿತ್ತು. ಎಲ್ಲರೂ ಗಾಡಿಯಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದರು. ವಿಶ್ವಾಸ್ ಮತ್ತು ಸುಮಿತ್ರಾ ಕಾರಿನಲ್ಲಿ ಕುಳಿತುಕೊಂಡಿದ್ದರು. ಅಜ್ಜಿ ಕಾರಿನ ಬಾಗಿಲನ್ನು ತೆರೆಯುತ್ತಿದ್ದರು. ಆಗ ವೇದಾಂತ್ ರಸ್ತೆಯ ಆ ಕಡೆ ಐಸ್ ಕ್ರೀಮ್ ಅಂಗಡಿಯನ್ನು ನೋಡಿದನು. ಅಜ್ಜಿಗೆ ಹೇಳಿದನು, ಅಜ್ಜಿ, ಐಸ್ ಕ್ರೀಮ್ ತಿನ್ನೋಣ ನಡಿ. ಹೀಗೆ ಹೇಳಿ ಅಜ್ಜಿಯ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಓಡಲು ಶುರು ಮಾಡಿದನು.
ಆಗ ಅಜ್ಜಿ ನೋಡಿದಳು, ಕಾರೊಂದು ವೇಗವಾಗಿ ಇವರ ಕಡೆ ಬರುತ್ತಿತ್ತು. ಆಗ ವೇದಾಂತ್ನನ್ನು ಬಚಾವ್ ಮಾಡಲು ಅವನ ಕೈಯನ್ನು ಜೋರಾಗಿ ಹಿಂದಕ್ಕೆ ಎಳೆದುಕೊಂಡರು. ವೇದಾಂತ್ ಬಚಾವಾದನು. ಆದರೆ ಅಜ್ಜಿಗೆ ಗಾಡಿ ಡಿಕ್ಕಿ ಹೊಡೆಯಿತು. ಅವರು ಸ್ವಲ್ಪ ದೂರದಲ್ಲಿ ಹೋಗಿ ಬಿದ್ದರು. ಅವರ ತಲೆಯಿಂದ ರಕ್ತ ಸುರಿಯುತ್ತಿತ್ತು. ಇದನ್ನು ನೋಡಿದ ವಿಶ್ವಾಸ್ ಮತ್ತು ಸುಮಿತ್ರಾ ಗಾಬರಿಗೊಂಡರು. ಒಂದು ಕ್ಷಣವೂ ತಡ ಮಾಡದೆ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು ಮತ್ತು ವೃದ್ಧಾಶ್ರಮದ ಅಧಿಕಾರಿಗಳನ್ನು ಆಸ್ಪತ್ರೆಗೆ ಬರುವಂತೆ ತಿಳಿಸಿದರು. ವೈದ್ಯರು ಅವರಿಗೆ ಚಿಕಿತ್ಸೆಯನ್ನು ನೀಡಲು ಶುರು ಮಾಡಿದರು ಮತ್ತೆ ಹೇಳಿದರು, ತಲೆಗೆ ಸ್ವಲ್ಪ ಗಾಯವಾಗಿದೆ, ದೇಹಕ್ಕೆ ಯಾವುದೇ ರೀತಿಯ ಹೆಚ್ಚಿನ ಗಾಯವಾಗಿಲ್ಲ. ಅಷ್ಟರಲ್ಲಿ ವೃದ್ಧಾಶ್ರಮದ ಅಧಿಕಾರಿಗಳು ಅಲ್ಲಿಗೆ ಬಂದಿದ್ದರು. ವಿಶ್ವಾಸ್ ಅಜ್ಜಿಯ ತುಟಿಗಳು ಕಂಪಿಸುತ್ತಿರುವುದನ್ನು ನೋಡಿದನು ಮತ್ತು ಅವರು ವಿಶು ವಿಶು ಎಂದು ಕರೆಯುತ್ತಿದ್ದರು. ವಿಶ್ವಾಸ್ನಿಗೆ ಈ ಶಬ್ದವನ್ನು ಕೇಳಿ ತನ್ನ ಕಿವಿಗಳನ್ನು ತಾನೇ ನಂಬಲಾಗಲಿಲ್ಲ. ಏಕೆಂದರೆ ಅದು ಅವನ ಬಾಲ್ಯದ ಹೆಸರಾಗಿತ್ತು. ಈ ಹೆಸರಿನಿಂದ ಅವನನ್ನು ಅವನ ಅಮ್ಮ ಮಾತ್ರ ಕರೆಯುತ್ತಿದ್ದರು. ಆಗ ವಿಶ್ವಾಸ್ ಆಶ್ಚರ್ಯದಿಂದ ಹೇಳಿದನು, ಈ ಹೆಸರಿನಿಂದ ನನಗೆ ನನ್ನ ಅಮ್ಮ ಮಾತ್ರ ಕರೆಯುತ್ತಿದ್ದರು. ಆಶ್ರಮದ ಅಧಿಕಾರಿಗಳಿಗೆ ಎಲ್ಲವೂ ಬೇಗನೆ ಅರ್ಥವಾಗಿತ್ತು. ಅವರು ಹೇಳಿದರು, ಈ ತಾಯಿಯ ತಲೆಗೆ ಸ್ವಲ್ಪ ದಿನಗಳ ಹಿಂದೆ ಏಟು ಬಿದ್ದಿದ್ದರಿಂದ ಅವರ ಜ್ಞಾಪಕ ಶಕ್ತಿ ಹೊರಟು ಹೋಗಿತ್ತು. ನನಗೆ ಅನಿಸುತ್ತಿದೆ ಅವರಿಗೆ ಅದೇ ಜಾಗದಲ್ಲಿ ಪುನಃ ಏಟು ಬಿದ್ದಿದ್ದರಿಂದ ಅವರ ಜ್ಞಾಪಕ ಶಕ್ತಿ ಮರಳಿ ಬಂದಿದೆ ಎಂದು. ಸ್ವಲ್ಪ ಸಮಯದ ನಂತರ ಅಜ್ಜಿಗೆ ಎಚ್ಚರವಾಯಿತು. ಆಗ ಅವರು ಎಲ್ಲರನ್ನೂ ಗುರುತಿಸುತ್ತಿದ್ದರು. ವಿಶ್ವಾಸ್ನನ್ನು ನೋಡಿ ಅವರ ಕಣ್ಣಲ್ಲಿ ನೀರು ಬಂದಿತ್ತು. ವಿಶ್ವಾಸ್ ಹೋಗಿ ಅವರನ್ನು ಅಪ್ಪಿಕೊಂಡು ಹೇಳಿದನು, ನಾವು ಇನ್ನು ಎಂದಿಗೂ ಬೇರೆಯಾಗುವುದಿಲ್ಲ. ಸಾವು ಕೂಡ ನಮ್ಮ ಎದುರಿಗೆ ಸೋತು ಹೋಯಿತು. ಏಕೆಂದರೆ ಯಾವ ವ್ಯಕ್ತಿ ಸತ್ತು ಹೋಗಿದ್ದಾರೆ ಎಂದು ಅಂತ್ಯ ಸಂಸ್ಕಾರ ಮಾಡಿದ್ದರೋ ಆ ವ್ಯಕ್ತಿ ಬದುಕಿದ್ದರು. ಇದಕ್ಕಿಂತ ದೊಡ್ಡ ಆಶ್ಚರ್ಯ ಈ ಕುಟುಂಬದಲ್ಲಿ ಇನ್ನೇನು ನಡೆಯಲು ಸಾಧ್ಯ. ವೇದಾಂತ್ನನ್ನು ನೋಡಿ ವಿಶ್ವಾಸ್ ಹೇಳಿದನು, ಈಗ ನಿನ್ನ ಅಜ್ಜಮ್ಮ ಪರ್ಫೆಕ್ಟ್ ಆಗಿದ್ದಾರೆ. ಇದನ್ನು ಕೇಳಿದ ವೇದಾಂತ್ ಖುಷಿಯಿಂದ ಕುಣಿದಾಡುತ್ತಾ ಸಾರಿ ಅಜ್ಜಮ್ಮ ಎಂದು ಹೇಳಿ ಹೋಗಿ ಅಜ್ಜಿಯನ್ನು ತಬ್ಬಿಕೊಂಡನು. ಸುಮಿತ್ರಾ ಕೂಡ ಅಳುತ್ತಾ ಅತ್ತೆಯ ಹತ್ತಿರ ಕ್ಷಮೆಯನ್ನು ಕೇಳಿದಳು. ಇಂತಹ ಅಭೂತಪೂರ್ವ ದೃಶ್ಯವನ್ನು ನೋಡಿ ಅಲ್ಲಿ ಸೇರಿದವರ ಮನಸ್ಸು ತುಂಬಿ ಬಂದಿತ್ತು. ಎಲ್ಲರೂ ವಿಶ್ವಾಸ್ಗೆ ಅಭಿನಂದನೆ ಸಲ್ಲಿಸಿದರು. ಅವರ ಕುಟುಂಬದ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ಆಶ್ಚರ್ಯಪಡುವ ಸಂಗತಿ ಏನೆಂದರೆ ಆಶ್ರಮದವರಿಂದ ಇಷ್ಟು ದೊಡ್ಡ ತಪ್ಪು ಹೇಗೆ ನಡೆಯಿತು ಎನ್ನುವುದು. ವಿಶ್ವಾಸ್ ಅಧಿಕಾರಿಗಳೊಂದಿಗೆ ಮಾತನಾಡಿ ತಪ್ಪು ಎಲ್ಲಿ ನಡೆದಿದೆ ಎಂದು ಕೇಳಿದನು. ಆಗ ಅಧಿಕಾರಿಗಳು ಆಶ್ರಮದವರೊಂದಿಗೆ ವಿಚಾರಿಸಿ ಮಾರನೇ ದಿನ ಹೇಳಿದ ವಿಷಯ ಆಶ್ಚರ್ಯಕರವಾಗಿತ್ತು. ಆಶ್ರಮದಲ್ಲಿ ಭಾಗ್ಯಮ್ಮ ಎನ್ನುವ ಇಬ್ಬರು ಮಹಿಳೆಯರಿದ್ದರು. ಆ ದಿನ ಭಾಗ್ಯಮ್ಮ ರೆಡ್ಡಿ ಅವರು ನಿಧನ ಹೊಂದಿದ್ದರು. ಒಂದು ಆಕಸ್ಮಿಕವೇನೆಂದರೆ ಅದೇ ದಿನ ನಿಮ್ಮ ತಾಯಿ ಭಾಗ್ಯಮ್ಮನವರು ಕಾಲು ಜಾರಿ ಬಿದ್ದು ತಲೆಗೆ ಏಟು ಮಾಡಿಕೊಂಡಿದ್ದರು. ಗಾಯ ದೊಡ್ಡದಾಗಿರುವ ಕಾರಣ ಚಿಕಿತ್ಸೆಗಾಗಿ ಅವರನ್ನು ದೆಲ್ಲಿಯ ಆಸ್ಪತ್ರೆಗೆ ಸೇರಿಸಲಾಗಿತ್ತು ಮತ್ತು ಚಿಕಿತ್ಸೆಯ ನಂತರ ಅವರನ್ನು ದೆಲ್ಲಿಯ ಒಂದು ವೃದ್ಧಾಶ್ರಮದಲ್ಲಿ ಬಿಡಲಾಯಿತು. ಭಾಗ್ಯಮ್ಮ ರೆಡ್ಡಿ ಅವರಿಗೆ ಯಾವುದೇ ಸಂಬಂಧಿಕರಿರಲಿಲ್ಲ ಮತ್ತು ಅದೇ ಸಮಯದಲ್ಲಿ ಮುಖ್ಯ ಅಧಿಕಾರಿಗಳ ವರ್ಗಾವಣೆಯಾಗಿದ್ದು ಅವರ ಜಾಗಕ್ಕೆ ಬೇರೆ ಅಧಿಕಾರಿಗಳು ಬಂದಿದ್ದರು ಮತ್ತು ಹೊಸದಾಗಿ ಬಂದಿರುವ ಅಧಿಕಾರಿಗಳಿಗೆ ಅನುಭವ ಇಲ್ಲದಿರುವ ಕಾರಣ ಅವರು ಹೆಸರಿನ ಎದುರಿಗೆ ಬರೆದಿರುವ ವಿವರಣೆಯನ್ನು ಸರಿಯಾಗಿ ಗಮನಿಸದ ಕಾರಣ ಈ ಅಚಾತುರ್ಯ ನಡೆದಿತ್ತು.
ದಿಲ್ಲಿಯ ವೃದ್ಧಾಶ್ರಮದಲ್ಲಿ ನಿಮ್ಮ ತಾಯಿ ರಮಾ ಎನ್ನುವ ಹೆಸರಿನಲ್ಲಿ ಗುರುತಿಸಲ್ಪಟ್ಟರು. ಏಕೆಂದರೆ ಕಣ್ಣು ಬಿಟ್ಟಾಗ ಅವರು ರಮಾ ರಮಾ ಎಂದು ಕರೆಯುತ್ತಿದ್ದರು. ಜ್ಞಾಪಕ ಶಕ್ತಿ ಕಳೆದುಕೊಂಡ ಕಾರಣ ಮತ್ತು ಅಧಿಕ ಔಷಧಿಯ ಸೇವನೆಯಿಂದ ಅವರು ದಪ್ಪವಾದರು ಮತ್ತು ಮುಖದ ಮೇಲೆ ಗಾಯವಾಗಿದ್ದರಿಂದ ಅವರ ಮುಖದ ಮೇಲೆ ಗಾಯದ ಕಲೆಗಳು ಉಳಿದುಕೊಂಡವು. ಅವರ ತಲೆಗೆ ಏಟು ಬಿದ್ದಿದ್ದರಿಂದ ಅವರ ಕೂದಲನ್ನು ಕತ್ತರಿಸಲಾಗಿತ್ತು ಮತ್ತು ದೃಷ್ಟಿ ಸರಿಯಾಗಿ ಕಾಣಿಸದಿರುವ ಕಾರಣ ಕನ್ನಡಕವನ್ನು ಹಾಕಿಕೊಳ್ಳುತ್ತಿದ್ದರು. ಪ್ರಕೃತಿಯ ಈ ಅದ್ಭುತವನ್ನು ನೋಡಿ ಎಲ್ಲರೂ ಮೂಕವಿಸ್ಮಿತರಾಗಿದ್ದರು. ಆದರೆ ವಿಶ್ವಾಸ್ ಇದನ್ನು ಕನಸಿನಲ್ಲಿಯೂ ಯೋಚನೆ ಮಾಡಿರಲಿಲ್ಲ. ಯಾವ ಚಿತಾಭಸ್ಮವನ್ನು ತನ್ನ ತಾಯಿಯದು ಎಂದು ತಿಳಿದು ಗಂಗೆಯಲ್ಲಿ ಬಿಟ್ಟು ಬಂದಿದ್ದನೋ ಅದೇ ತಾಯಿ ಜೀವಂತ ಸಿಗುತ್ತಾರೆ ಎಂದು. ಆದರೆ ಕುಟುಂಬದಲ್ಲಿ ಅವರ ಅನುಪಸ್ಥಿತಿಯಿಂದ ಎಲ್ಲರಿಗೂ ಅವರ ಪ್ರಾಮುಖ್ಯತೆ ಏನು ಎನ್ನುವುದು ತಿಳಿದಿತ್ತು. ಈ ಕಡೆ ಸುಮಿತ್ರಾ ಯಾವ ಅತ್ತೆಯನ್ನು ಭಾರ ಎಂದುಕೊಂಡು ವೃದ್ಧಾಶ್ರಮಕ್ಕೆ ಬಿಟ್ಟಿದ್ದಳೋ ಅವರೇ ಇಂದು ಅವಳ ಮಗನ ಜೀವವನ್ನು ಉಳಿಸಿದ್ದರು. ಇದನ್ನು ನೆನೆಸಿಕೊಂಡು ಅವಳು ತನ್ನನ್ನು ತಾನು ಶಪಿಸಿಕೊಂಡಿದ್ದಳು. ವಿಶ್ವಾಸ್ ಮತ್ತು ಸುಮಿತ್ರಾ ಇಬ್ಬರು ಇದಕ್ಕೆಲ್ಲ ತಾವೇ ಕಾರಣ ಎಂದು ಮನಸಾರೆ ಒಪ್ಪಿಕೊಂಡಿದ್ದರು. ಇಂದು ಅವರಿಬ್ಬರ ಮನಸ್ಸಿನಲ್ಲಿ ಅಜ್ಜಿಯಿಂದಾಗಿ ತಮ್ಮ ಮಗ ಸುರಕ್ಷಿತವಾಗಿ ಇದ್ದಾನೆ ಎನ್ನುವ ಸಮಾಧಾನ ಇತ್ತು. ಇಂದು ನಿಜವಾಗಿಯೂ ಅಜ್ಜಿ ಮತ್ತು ಮೊಮ್ಮಗನ ಪುನರ್ಜನ್ಮವಾಗಿತ್ತು. ಈ ಘಟನೆಯಿಂದ ರಕ್ತ ಸಂಬಂಧ ಎಷ್ಟು ಪ್ರಬಲವಾಗಿರುತ್ತದೆ ಎನ್ನುವುದು ಗೊತ್ತಾಗುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.